अमर शत्रुदा కృష్ణ ఏను బ ಬಹುಪಕ್ಷಪಾತಿ ಅದರಲ್ಲಿಯೂ ಈ ಪಾಂಡವರೆಂದರೆ ನಿನ್ನ ಪಕ್ಷೆ ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಖ ಹೇಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ ನನ್ನಿಂದ ಸರ್ವ ಪ್ರಯತ್ನಗಳಾದಾಗಿಯೂ ಸಹ ನೀನು ಆ ಪಾಂಡವರ ಮಧ್ಯೆ ಉಳಿದುಕೊಂಡೆ ಅಂತಿಮವಾದ ನಿರ್ಣಯದ ಕಾಲದಲ್ಲಿಯೂ ಆ ಪಾಂಡವರೆಂಬ ಆಕಳಗಳನ್ನು ಮೇಯಿಸುವ ಗೋಪಾಲ ವೃತ್ತಿಯನ್ನೇ ಅನುಸರಿಸಿರುವೆ ಇರಲಿ ಆದರೂ ಬೋಧಕವಿಲ್ಲ ಕೃಷ್ಣ ಯುದ್ಧದಲ್ಲಿ ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆ